Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫೋರ್ಟೀನ್ ಎಂದಿನ ಸಂಚಿಕೆಯಲ್ಲಿ ಶೃಂಗಾರ್ ನನ್ನ ಬಳಿ ಇದ್ದ ವಸ್ತುನ ಅವನು ಶೇರ್ ಮಾಡ್ತಾನೆ, ಹಾಗೆ ಅವನ ಬಳಿ ಇದ್ದ ವಸ್ತುನ ನನಗೆ ಇಷ್ಟ ಆದರೆ ನಾನು ಅಷ್ಟೇ ಶೇರ್ ಮಾಡ್ತೀನಿ ಎಂದವನು ಒತ್ತಿ ಹೇಳುವಂತೆ ನನಗೆ ಇಂಥದ್ದು ಬೇಕು ಅಂದರೆ ಕೊಡ್ತಾನೆ, ಅಷ್ಟು ಕ್ಲೋಸ್ ಎಂದವನು ಎದುರಿಗಿದ್ದ ಶ್ರೀನ ನೋಡ್ತಿರೋದು ನೋಡಿ, ಶ್ರೀ ಲುಕ್ ಮಿಸ್ಟರ್, ನಿಮ್ಮ ಫ್ರೆಂಡ್ ಮತ್ತು ನಿಮ್ಮ ವಿಷಯನ ಈ ರೂಮ್ನಿಂದ ಹೊರಗಿಟ್ಕೊಳ್ಳಿ ಪ್ಲೀಸ್, ನನಗೆ ಸ್ವಲ್ಪ ಪ್ರೈವಸಿ ಬೇಕು ಎಂದಳು. ಮುಂದೆ ಶ್ರೀ ಹೇಳಿದ ಮಾತಿಗೆ ಶೃಂಗಾರ್ ಓಕೆ ಎಂದವನು ಹೊರಗೆ ಹೋಗ್ತಾನೆ. ಶ್ರೀ ಛೇ, ಎಲ್ಲಿಂದ ಸಿಗ್ತಾರೋ ಇಂಥವ್ರು, ಥೂ ಎಂದು ಡ್ರೆಸ್ ಚೇಂಜ್ ಮಾಡೋಕೆ ತನ್ನ ದುಪ್ಪಟ ತೆಗೆದು ಲಾಂಗ್ ಆಗಿ ಬಿಟ್ಟಿದ್ದ ಕೂದಲನ್ನು ಕಟ್ಟಿ ಡ್ರೆಸ್ ತಗೊಳ್ಳೋಕೆ ಸೂಟ್ ಕೇಸ್ ನೋಡುತ್ತಿದ್ದ ಹುಡುಗಿ ಕಿವಿಗೆ ಜೋರಾಗಿ ರೂಮ್ ಡೋರ್ ದೂಡಿದ ಶಬ್ದ ಕೇಳಿ ಬೆಚ್ಚಿ ಬಾಗಿಲ ಕಡೆ ನೋಡಿದ್ಲು. ಅಲ್ಲಿ ವಿರಾಟ್ ಕೋಪದಲ್ಲಿ ನಿಂತಿದ್ದ. ಅವನ ಜೊತೆ ಶೃಂಗಾರ್ ಕೂಡ ಇದ್ದ. ಶ್ರೀ ಇವನೇನು ಇವ್ರ ಜೊತೆ ಎಂದು ತನ್ನ ಸೂಟ್ಕೇಸ್ ಬಿಟ್ಟು ಎದ್ದು ನಿಂತ್ಲು. ವಿರಾಟ್, ಯಾರೇ ನೀನು? ನಿನ್ನೆ ಮೊನ್ನೆ ಬಂದವಳು, ಇವನನ್ನ ನನ್ನ ರೂಮ್ಗೆ ಬರಬೇಡ ಅನ್ನೋಕೆ ನಿನಗೇನು ರೈಟ್ಸ್ ಇದೆ? ಫಸ್ಟ್ ಆಫ್ ಆಲ್ ನೀನು ಇಲ್ಲಿ ಇಟ್ಕೊಂಡಿರೋದೇ ದೊಡ್ಡ ವಿಷಯ ಎಂದವನಿಗೆ ಶ್ರೀ ಅದು ಎಂದು ಏನೋ ಹೇಳೋಕ್ಕೆ ನೋಡಿದ್ರೆ ಶಡಪ್ ಎಂದು ಕಿರಿಚಿ ಶೃಂಗಾರ್ ಭುಜ ಹಿಡಿದು, ಇವನು ನಾನು ಒಟ್ಟಿಗೆ ಬೆಳೆದವರು, ಇವನು ನಾನು ಒಟ್ಟಿಗೆ ಒಂದೇ ರೂಮ್ನಲ್ಲಿ ಇದ್ದವರು, ಏನೋ ತಗೊಳಕ್ ಬಂದರೆ ಬರಬೇಡ, ಇದು ನಮ್ಮ ರೂಮ್ ಅಂದ್ಯಂತೆ, ನಮ್ಮ ರೂಮ್ ಅನ್ನೋಕೆ ನಿನಗೆ ಇಲ್ಲಿ ಅಧಿಕಾರನೇ ಇಲ್ಲ ಎಂದವನು, ಏ ಶೃಂಗಾರ್, ನಾನು ಹೇಳ್ತಿದ್ದೀನಿ ನಿನಗೆ, ಯಾವಾಗ ಬೇಕಾದರೂ ಇಲ್ಲಿಗೆ ಬಂದು ಹೋಗು, ಏನು ಬೇಕಾದರೂ ತಗೊಂಡೋಗು, ಇದು ನಿನ್ನ ರೂಮ್ ಅಂದುಕೋ ಎಂದು ಶ್ರೀ ಕಡೆ ನೋಡಿ ಇವನು ಬಂದಾಗ ಬಾಯಿ ತೆಗೆದ್ರೆ ನಾನು ಅದೇ ಬಾಯಿ ಮುಚ್ಚಿಸ್ಬಿಡ್ತೀನಿ, ಹುಷಾರ್, ನನಗೆ ನಿನ್ನ ಜೊತೆ ಮಾತಾಡೋ ಮನಸ್ಸು ಇಲ್ಲ ಕಣೆ ಡರ್ಟಿಗಲ್, ನೀನೆಂಥ ಮಿಡಲ್ ಕ್ಲಾಸ್ ಹುಡುಗಿರಿಗೆ ಸಡನ್ ಆಗಿ ಶ್ರೀಮಂತಿಕೆ ಸಿಕ್ಕರೆ ಹೇಗಿರುತ್ತೆ ಗೊತ್ತಾ? ಅವನು ಯಾರೋ ಅರ್ಧ ರಾತ್ರಿನಲ್ಲಿ ಛತ್ರಿ ಹಿಡಿದ್ನಂತೆ, ಆ ಥರ ಕ್ಯಾರೆಕ್ಟರ್ ನಿಮ್ಮದೆಲ್ಲ ಎಂದವನು ಅವಳ ಕಡೆ ನೋಡುತ್ತಾ ಚಿಟಿಕೆ ಹೊಡೆದು, ಇದೇ ಲಾಸ್ಟ್, ಇನ್ಯಾವತ್ತು ಅಧಿಕಾರ ಚಲಾಯಿಸೋಕ್ಕೆ ನೋಡಿದ್ರೆ ಸಮಯ ಸಂದರ್ಭ ನೋಡಲ್ಲ, ಹೊರಗಾಗ್ತೇನೆ, ಹುಷಾರ್ ಎಂದು ಅಲ್ಲಿಂದ ಹೋಗ್ತಾನೆ. ಶೃಂಗಾರ್ ಕೂಡ ಹೋಗುವಾಗ ಅವಳನ್ನು ನೋಡಿ ಒಮ್ಮೆ ಹುಪ್ಪು ಕುಣಿಸಿ ಹೋಗ್ತಾನೆ. ಶ್ರೀಗೆ ತುಂಬ ನೋವಾಯಿತು. ಒಬ್ಬ ಗಂಡ ಆದವನು ಹೀಗೆ ಮೂರನೇ ವ್ಯಕ್ತಿ ಮುಂದೆ ಬೈತಾರ? ಅವನ ದೃಷ್ಟಿ ಸರಿ ಇಲ್ಲ ಅಂತ ಅಲ್ವಾ ನಾನು ಬರಬೇಡಿ ಅಂದಿದ್ದು? ಬಟ್ ಇವರು ಏನು ನಡೀತು, ಯಾಕೆ ಬರಬೇಡ ಅಂದೆ ಅಂತ ಒಂದು ಮಾತು ಕೇಳಲಿಲ್ಲ. ದೊಡ್ಡ ವ್ಯಕ್ತಿಗಳ ಮನೆಗಳಲ್ಲಿ ಬಡವರ ಮನಸ್ಸಿಗಾಗಲಿ ಅವರ ಗೌರವಕ್ಕಾಗಲಿ ಬೆಲೆ ಇಲ್ಲ ಎಂದವಳು ತನ್ನ ಅಸಹಾಯಕ ಪರಿಸ್ಥಿತಿ ನೆನೆದು ಬೇಸರದಲ್ಲೇ ಡ್ರೆಸ್ ಬದಲಿಸಿ ಯಾಕೋ ಆ ರೂಮ್ನಲ್ಲಿ ಇರೋಕೆ ಕಷ್ಟ ಆಯಿತು. ಹೊರಗೆ ಬಂದವಳು ಕೆಲಸದವ್ರ ಜೊತೆ ಸೇರಿ ತಾನು ಅವರಿಗೆ ಸಹಾಯಕ್ಕೆ ನಿಲ್ತಾಳೆ. ಅವಳ ಒಂಟಿತನಕ್ಕೆ ಜೊತೆ ಆದವರು ಆ ಮನೆ ಕೆಲಸದವರು. ಕಾರಣ ವಾಸುದೇವ್ ಆ ಮನೆಯಲ್ಲಿ ಡ್ರೈವರ್ ಆಗಿದ್ದಾಗ ತುಂಬ ಒಳ್ಳೆ ವಿಶ್ವಾಸ ಗಳಿಸಿದ್ರು. ಅದಕ್ಕೆ ಶ್ರೀನ ಚೆನ್ನಾಗಿ ಮಾತಾಡಿಸುತ್ತಾ ಅವಳು ಬೇಸರವಾಗಿದ್ರು ನಗಿಸುವ ಪ್ರಯತ್ನ ಮಾಡಿಸ್ತಾರೆ. ಅಲ್ಲಿಂದ ವಿರಾಟ್ ರೂಮ್ಗೆ ಹೋಗೋದು ಸ್ನಾನ ಮಾಡೋಕೆ ಅಷ್ಟಕ್ಕೆ ಮೀಸಲಾಯಿತು ಹುಡುಗಿದು. ಆಗಲೇ ಮಕ್ಕಳ ಪರಿಚಯ ಆಗೋದು ಶ್ರೀಗೆ. ರೋಹನ್ ಇನ್ನೂ ಚಿಕ್ಕವನು, ಬಟ್ ತಿಳಿದವನು. ಆದರೆ ಕೃತಿಕಾ ಅವಳು ಚಿಕ್ಕವಳೆ. ಆದರೆ ಅವಳಿಗೆ ಮೊದಲಿಂದನೂ ದುಡ್ಡಿಲ್ಲದವರು ಬಡವರು ಅಂದರೆ ಹತ್ತಿರಕ್ಕೂ ಸೇರಿಸ್ತಿರ್ಲಿಲ್ಲ. ಶ್ರೀನ ಕೂಡ ಅವಳು ಹೇಟ್ ಮಾಡುತ್ತಿದ್ಲು. ಬಟ್ ರೋಹನ್ ಮಾತ್ರ ಶ್ರೀ ಜೊತೆ ಊಟ ತಿಂಡಿ ಮಾಡುತ್ತಾ ಪಾಠ ಹೇಳಿಸ್ಕೊಳ್ತಿದ್ದ. ಒಮ್ಮೆ ರೋಹನ್ ಮತ್ತೆ ಕೃತಿಕಾ ಇಬ್ರು ಹಾಡುತ್ತಾ ಹಾಡುತ್ತಾ ಕಾರ್ ಹತ್ತಿದ್ರು. ಕಾರ್ ಡ್ರೈವರ್ ದಿನಸಿ ತರಲು ಲೀಸ್ಟ್ ತರೋಕೆ ಒಳಗೋಗಿದ್ದ. ಬಟ್ಟು ಅವನು ಮರೆತು ಕೀನ ಅಲ್ಲೇ ಇಟ್ಟು ಹೋಗಿದ್ದ. ಕೃತಿ ಮತ್ತೆ ರೋಹನ್ ಕಾರ್ ಸ್ಟಾರ್ಟ್ ಮಾಡಿದ್ರು. ಅದು ಮೆಲ್ಲಗೆ ಮುಂದೆ ಹೋಗಿತ್ತು. ಶ್ರೀ ಅಲ್ಲೇ ಇದ್ಲು. ಅದನ್ನು ನೋಡಿ ಎಲ್ಲರೂ ರೋಹನ್ ಕೃತಿ ಪುಟ ಎಂದು ಕಾರ್ ಹಿಡಿಯೋಕೆ ನೋಡಿದ್ರೆ ರೋಹನ್ ಮತ್ತೆ ಕೃತಿ ಇಬ್ರು ಭಯದಲ್ಲೇ ಎದುರಿ ಡ್ಯಾಡಿ ಮಮ್ಮಿ ಎಂದು ಅಳ್ತಿದ್ರು. ಶಾರದವರು ಅದನ್ನು ನೋಡಿ ಅಯ್ಯೋ ಬೇಗ ಅದನ್ನು ಸ್ಟಾಪ್ ಮಾಡಿ ಎಂದು ಗಾಬರಿಲಿ ಹೇಳಿದ್ರು. ಶ್ರೀ ತಕ್ಷಣ ಅಲ್ಲೇ ಪೇಂಟ್ ಮಾಡೋಕೆ ಹಾಕಿದ ರೋಪ್ ಮತ್ತೆ ಕಬ್ಬಿಣದ ಹುಕ್ ಹಿಡಿದು ಬೇಗ ಮರಕ್ಕೆ ಆ ಹಗ್ಗ ಕಟ್ಟಿ ಆ ಹುಕ್ ಹಿಡಿದು ಓಡೋಗಿ ಕಾರಿಂದಿನ ಕಂಬಿಗೆ ಹಾಕಿದ್ಲು. ಅದು ಸ್ವಲ್ಪ ಓಲ್ಡ್ ಕಾರ್ ಆಗಿದ್ರಿಂದ ಆ ಕಂಬಿ ಸಹಾಯಕ್ಕೆ ಬಂದಿತು. ಕಾರ್ ಸ್ವಲ್ಪ ದೂರ ಹೋಗಿ ನಿಂತಿತು. ಅಷ್ಟೊತ್ತಿಗೆ ಅಲ್ಲೇ ಹಿಂದೆ ಓಡಿ ಹೋಗುತ್ತಿದ್ದ ಮನೆ ಕೆಲಸದವರು ಬೇಗ ಡೋರ್ ತೆಗೆದು ಮಕ್ಕಳನ್ನ ಇಳಿಸ್ಕೊಂಡ್ರು. ಶಾರದವರು ಸ್ವಲ್ಪ ಹೆದರಿದ್ರು. ಮುಂದೆ ಇದ್ದ ದೊಡ್ಡ ಗೇಟ್ಗೆ ಆ ಕಾರು ಗುದ್ದಿದ್ರೆ ಮಕ್ಕಳ ಗತಿ ಏನಾಗ್ತಿತ್ತು ಎಂದು. ಶ್ರೀ ಓಡಿ ಬಂದು ಕೃತಿಪುಟ ರೋಹನ್ ಎಂದು ಏನೂ ಆಗಿಲ್ಲ ಅಲ್ವಾ ಎಂದು ಮಕ್ಕಳ ಕೈಕಾಲು ನೋಡುತ್ತಾ ಸದ್ಯ ಏನೂ ಆಗಿಲ್ಲ ಎಂದವಳು ಇಬ್ಬರನ್ನ ತಬ್ಬಿದ್ಲು. ರೋಹನ್ ಅಂತೂ ಭಯದಲ್ಲಿ ಮಮ್ಮಿ ಎಂದು ಶ್ರೀನ ತಬ್ಬಿದ್ದ. ಕೃತಿಗೆ ಮಾತ್ರ ಭಯ ಹಾಕಿದ್ರು ಅವಳನ್ನ ಬಾಯಿ ತುಂಬ ಮಮ್ಮಿ ಅನ್ಲಿಲ್ಲ. ಶಾರದವರು ಮಕ್ಕಳನ್ನ ಒಳಗೆ ಕಳಿಸಿ, ಏನಮ್ಮ ಶ್ರೀ ನಿನ್ನ ಮೊಣಕೈ ಗಾಯ ಆಗಿದೆ ಎಂದರು. ಶ್ರೀ, ಪರವಾಗಿಲ್ಲ, ಮಕ್ಕಳಿಗೇನು ಆಗ್ಲಿಲ್ವಲ್ಲ ಎಂದಳು ಮನ್ಸಾರೆ. ಅಂದು ರಾತ್ರಿ ರೋಹನ್ ಮತ್ತೆ ಕೃತಿ ವಿಷಯನೇ ಡೈನಿಂಗ್ ಟೇಬಲ್ ಬಳಿ ಡಿಸ್ಕಸ್ ನಡೀತಿತ್ತು. ಶ್ರೀ ಇಲ್ಲದೆ ಇದ್ದಿದ್ರೆ ಇವತ್ತು ಈ ಮಕ್ಕಳು ಏನಾಗ್ತಿದ್ರೋ ಎಂದರು ಶಾರದವರು. ತಕ್ಷಣ ವಿರಾಟ್ ಆ ಡ್ರೈವರ್ಗೆ ಮುಖಾನೂ ನೋಡದೆ ಹೊಡೆದು, ನಿನ್ನ ಬೇಜವಾಬ್ದಾರಿಯಿಂದ ಇವತ್ತು ಮಕ್ಕಳಿಗೆ ಹೀಗಾಯಿತು ಎಂದು ಅವನನ್ನು ಕೆಲಸದಿಂದ ತೆಗೆದಾಕ್ತ. ಶ್ರೀಗೆ ಪಾಪ ಎನಿಸಿತು ಆ ಡ್ರೈವರ್ನ ನೋಡಿ. ಯಾಕಂದರೆ ಯಾರು ಬೇಕು ಅಂತ ತಪ್ಪು ಮಾಡಲ್ಲ, ಗೊತ್ತಿಲ್ಲದೆ ಆದ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಟ್ಟರೆ ಅವರ ಮನೆಯವರ ಕತೆ ಏನು ಎಂದು ಯೋಚಿಸಿದ್ಲು. ಅವತ್ತಿನಿಂದ ಶ್ರೀ ಮೇಲೆ ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಗೌರವ ಜಾಸ್ತಿಯಾಗಿತ್ತು. ಶಾರದವರು ಶ್ರೀ ಕಂಡ್ರೆ ಸ್ವಲ್ಪ ಪ್ರೀತಿಯಿಂದ ಮಾತಾಡೋರು. ಇನ್ನು ಕೇಶವ್ ಅವರು ಅವಳಿಗೆ ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ತಿರ್ಲಿಲ್ಲ. ಯಾಕೆ ಅನ್ನೋ ಸತ್ಯ ಅವಳಿಗೂ ಗೊತ್ತಿಲ್ಲ, ಇವರು ಹೇಳಲಿಲ್ಲ. ಇನ್ನು ವಿರಾಟ್ ವಿಷಯಕ್ಕೆ ಬಂದರೆ ಅವನು ಬರುವ ಮೊದಲೇ ಅವನೆಲ್ಲ ಕೆಲಸ ಮಾಡಿ ಮುಗಿಸ್ತಿದ್ಲು. ಅವನ ಬಟ್ಟೆಗಳನ್ನು ಐರನ್ ಮಾಡಿ ಅವನ ರೂಮ್ ಕ್ಲೀನಿಂಗ್ ಎಲ್ಲ ಇವಳದೆ. ಯಾಕಂದರೆ ನಮ್ಮಿಬ್ಬರ ಮಧ್ಯೆ ಇರುವ ಡಿಸ್ಟೆನ್ಸ್ ಯಾರಿಗೂ ಗೊತ್ತಾಗಬಾರ್ದು ಎನ್ನುವುದಕ್ಕೆ. ಎಲ್ಲ ಮುಗಿದ ಮೇಲೆ ರಾತ್ರಿ ಹನ್ನೆರಡರವರೆಗೂ ಓದುವ ಹುಡುಗಿ ಮಲಗುತ್ತಿದ್ದಿದ್ದೇ ನಾಲ್ಕು ಗಂಟೆ. ಮತ್ತೆ ಬೆಳಗ್ಗೆ ಐದು ಗಂಟೆಗೆ ರೂಮ್ನಿಂದ ಹೊರಗೆ ಬರ್ತಿದ್ಲು. ಮತ್ತದೇ ರೊಟೀನ್ ಕೆಲಸದ ಜೊತೆಗೆ ತನ್ನ ಓದನ್ನು ಮುಂದುವರಿಸುವ ನಿರ್ಧಾರ ಮಾಡಿದ್ಲು. ಆ ಮನೆಯಲ್ಲಿ ತುಂಬ ಪ್ರೀತಿಯಿಂದ ಮಾತಾಡ್ತಿದ್ದಿದ್ದು ಅಂದರೆ ಮನೆ ಕೆಲಸದವ್ರ ಜೊತೆ ಬಿಟ್ಟರೆ ರೋಹನ್ ಜೊತೆ ಅಷ್ಟೆ. ಕೃತಿ ಜೊತೆಗೂ ಮಾತಾಡೋದು ನೋಡಿದ್ರು ಅವಳು ಮಾತಾಡ್ತಿರ್ಲಿಲ್ಲ. ಶಾರದವರು ಶ್ರೀನ ಅಮ್ಮ ಅಂತ ಕರಿ ಎಂದು ಬೈದಿದ್ದಕ್ಕೆ ಅವಳಿಗೆ ಇಷ್ಟ ಇಲ್ಲದೇ ಇದ್ದರೂ ಅಜ್ಜಿ ಬಯಕೆ ಶ್ರೀನ ಮಮ್ಮಿ ಅಂತ ಕರಿತಿದ್ದ ಕೃತಿಗೆ ಶ್ರೀ ಅಂದರೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಅವರ ತಂದೆ ತಾಯಿ ತೀರೋದ್ಮೇಲೆ ವಿರಾಟ್ ಅವರನ್ನು ನನ್ನ ಮಕ್ಕಳು ಎಂದಿದ್ದ. ಪ್ರತಿದಿನ ಅವ್ರ ಜೊತೆ ಮಾತಾಡ್ತಿದ್ದ. ಹಾಗಾಗಿ ವಿರಾಟ್ನ ಇಬ್ಬರು ಬಾಯಿ ತುಂಬ ಡ್ಯಾಡಿ ಅಂತಿದ್ರು. ವಿರಾಟ್ ಕೂಡ ಅಷ್ಟೆ, ತನ್ನ ಅಣ್ಣನ ಮಕ್ಕಳನ್ನ ಯಾವತ್ತೂ ಹೊರಗಿನವರು ಎನ್ನದೆ ತನ್ನ ಮಕ್ಕಳಂತೆ ಅವ್ರಿಗೆ ಇಷ್ಟವಾದ ವಸ್ತುನ ಅವ್ರ ಮುಂದೆ ತಂದಿರಿಸುತ್ತಿದ್ದ. ಅಷ್ಟು ಪ್ರೀತಿತ್ತು ಅವ್ರಗಳ ಮಧ್ಯೆ. ಆಗಾಗ ತನ್ನ ತಂದೆ ನೋಡಿಕೊಂಡು ಬರುವ ಹುಡುಗಿ ತನಗೊಬ್ಬ ಗಂಡ ಇದ್ದಾನೆ ಅನ್ನೋದನ್ನು ಮರ್ತಿದ್ಲು. ವಿರಾಟ್ ಒಬ್ಬ ಗಂಡ ಅನ್ನೋ ಫೀಲ್ ಯಾವತ್ತೂ ಕೊಟ್ಟೇ ಇರಲಿಲ್ಲ. ಆದರೆ ಇದನ್ನೆಲ್ಲ ನೋಡ್ತಿದ್ದಿದ್ದು ಮಾತ್ರ ಶೃಂಗಾರ್ ಅನ್ನೋ ಕಿರಾತಕ. ಶ್ರೀ ಒಳ್ಳೆತನದಿಂದ ಗೆಲ್ಲಬೇಕು ಎಂದುಕೊಂಡವನು ಆಗಾಗ ಒಳ್ಳೆ ಮಾತಾಡೋನು, ಜೊತೆಗೆ ವಿರಾಟ್ ಬಗ್ಗೆ ಕೆಟ್ಟದಾಗಿ ಕೂಡ ಹೇಳೋನು. ವಿರಾಟ್ ಪ್ರತಿದಿನ ಲೇಟಾಗಿ ಬರ್ತಿದ್ದ. ಅವನು ಬರೋದೇ ಹತ್ತರ ಮೇಲೆ. ಬೇಗ ಬಂದರೆ ಮಕ್ಕಳ ಜೊತೆ ಸೇರಿಬಿಡ್ತಿದ್ದ.
ಶ್ರೀ ಕೂಡ ಅವನಿದ್ದಾಗ ಅವನು ಮುಂದೆ ಬರುವ ತಪ್ಪು ಮಾಡ್ತಿರ್ಲಿಲ್ಲ. ಒಮ್ಮೆ ಮನೆ ಮಂದಿಯೆಲ್ಲ ಒಂದು ಮದುವೆಗೆ ಹೋಗಿದ್ರು. ಶ್ರೀನೂ ಕರೆದಿದ್ರು. ಅಷ್ಟು ದೊಡ್ಡ ಜನಗಳ ಮುಂದೆ ನಾನು ಹೋಗೋದು ಬೇಡ ಎಂದು ನನಗೆ ಯಾಕೋ ತಲೆನೋವು ಎಂದು ಅಲ್ಲಿಗೆ ಹೋಗಿರಲಿಲ್ಲ. ಅವತ್ತು ರೋಹನ್ ಕೂಡ ಶ್ರೀ ಜೊತೆ ಇರ್ತೀನಿ ಎಂದು ಉಳಿದಿದ್ದ. ಅವತ್ತು ಮನೆ ಕೆಲಸದವರಿಗೆಲ್ಲ ಒಂದೊಂದು ಕೆಲಸ ಹೇಳಿ ಹೊರಗೆ ಕಳಿಸಿದ್ದ ಶೃಂಗಾರ್. ಮನೆಯಲ್ಲಿ ಶ್ರೀ ಒಬ್ಬಳೇ ಇದ್ದಾಳೆ ಎಂದು ತಿಳಿದಿದ್ದ. ಬಟ್ ಇಲ್ಲಿ ರೋಹನ್ ಇರೋದು ಗೊತ್ತಿರಲಿಲ್ಲ ಅವನಿಗೆ. ರೋಹನ್ಗೆ ತಿಂಡಿ ಮಾಡಿಸಿ ಅವನನ್ನು ಮಲಗಿಸಿ ಓದುತ್ತಿದ್ದ ಹುಡುಗಿಗೆ ಎದುರಾಗಿದ್ದು ಶೃಂಗಾರ್. ಶ್ರೀ ಹುಬ್ಬು ಗಂಟಿಗೆ, ನೀವು ಇಲ್ಲಿ ಎಂದು, ಅದು ಮನೆಯವರೆಲ್ಲ ಮದುವೆಗೆ ಹೋಗಿದ್ದಾರೆ ಎಂದಳು. ಶೃಂಗಾರ್, ಗೊತ್ತಿದೆ, ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು ಎಂದ. ಶ್ರೀ, ಏನು ಅವರಿಲ್ಲ ಅನ್ನೋದು ಗೊತ್ತಿದ್ರೂ ಇಲ್ಲಿಗೆ ಬಂದ್ರಾ ಎಂದಳು ಹುಬ್ಬು ಗಂಟಿಗೆ. ಶೃಂಗಾರ್, ಹಾ, ನಾನು ನಿನ್ನ ಜೊತೆ ಮಾತಾಡಬೇಕಿತ್ತು, ಅದಕ್ಕೆ ಬಂದೆ ಎಂದ. ತುಸು ಆಶ್ಚರ್ಯದಲ್ಲೇ ಶ್ರೀ, ನನ್ನ ಜೊತೆ ನಿಮಗೆಂತ ಮಾತು ಎಂದಳು. ಶೃಂಗಾರ್, ಅದು ಪರ್ಸ್ನಲ್ ಎಂದ. ಶ್ರೀಗೆ ಸ್ವಲ್ಪ ಭಯ ಆಗುತ್ತೆ, ಆದರೂ ಧೈರ್ಯ ಮಾಡಿ ಏನು ಏನು ಮಾತಾಡೋದಿದೆ ಎಂದಳು. ಶೃಂಗಾರ್ ಅವಳ ಮುಂದೆ ನಿಂತು, ನೀನು ನೋಡೋಕೆ ಎಷ್ಟು ಮುದ್ದು ಅಷ್ಟೇ ಮುಗ್ಧೆ ಕೂಡ. ಶ್ರೀ, ನಾನು ಡೈರೆಕ್ಟಾಗಿ ಮ್ಯಾಟರ್ಗೆ ಬರ್ತೀನಿ. ನಿನ್ನ ಮತ್ತು ವಿರಾಟ್ ಮದುವೆ ಒಂದು ಒಪ್ಪಂದದ ಮದುವೆ. ನೀನು ಹ್ಞೂ ಅಂದರೆ ನಾನು ನಿನ್ನ ಮದುವೆ ಆಗ್ತೀನಿ ಎಂದ. ಶ್ರೀ, ಶೃಂಗಾರ್ ಅವರೇ, ಮಾತಿನ ಮೇಲೆ ನಿಗಾ ಇರಲಿ. ಯಾರ ಮುಂದೆ ಮಾತಾಡ್ತಿದ್ದೀನಿ ಅನ್ನೋದು ನೆನಪಿರಲಿ. ನಾನು ನಿಮ್ಮ ಫ್ರೆಂಡ್ ಹೆಂಡತಿ, ಅದನ್ನು ಮರೆತು ಹೀಗೆ ಮಾತಾಡೋದು ಸರಿ ಅನ್ಸುತ್ತಾ ಎಂದಳು ಕೋಪ್ತಲೆ. ಶೃಂಗಾರ್, ಅದು ನನಗೂ ಗೊತ್ತು, ಆದರೆ ಇಲ್ಲಿ ನಿನ್ನ ಅಸ್ತಿತ್ವ ಏನಿದೆ ಶ್ರೀ ಎಂದ. ಶ್ರೀಗೆ ಅವನು ಅಷ್ಟು ಸಲಿಗೆಲಿ ಶ್ರೀ ಅಂದಿದ್ದು ಕೋಪ ತರಿಸಿತು. ನೋಡಿ, ಈಗೆಲ್ಲ ಮಾತಾಡಿದ್ದು ಯಾರಿಗಾದ್ರೂ ಗೊತ್ತಾದರೆ ಏನಾಗುತ್ತೆ ಅನ್ನೋದು ಗೊತ್ತಾ ಎಂದಳು. ಶೃಂಗಾರ್ ಒಮ್ಮೆ ಜೋರಾಗಿ ನಕ್ಕು ತಲೆ ಕೊಡವಿ, ಇದನ್ನು ಯಾರಾದರೂ ನಂಬ್ತಾರಾ? ನೀನು ಹೇಳಿದ ತಕ್ಷಣ ಯಾರೂ ನಂಬಲ್ಲ, ವಿರಾಟ್ ಕೂಡ ಎಂದ ಶ್ರೀನ ಗುರಾಯಿಸುವಂತೆ ನೋಡುತ್ತಾ. ಶ್ರೀ ಮುಂದೆ ಕಷ್ಟಕ್ಕೆ ಸಿಲುಕ್ತಾಳ. ವಿರಾಟ್ ಫ್ರೆಂಡ್ ಅವನ ಹೆಂಡತಿ ಮೇಲೆ ಕಣ್ಣಾಕಿರೋ ವಿಷಯ ಅವನಿಗೆ ತಿಳಿಯುತ್ತಾ? ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.